ಮತ್ತು ದೇಶದ ಎಲ್ಲ ರೈತ ಬಾಂಧವರನ್ನು ನೆನಸ್ಮರಿಸುತ್ತಾ, ಈ ನಮ್ಮ ತ್ರಿಬಲ್ ಡಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಮೀಡಿಯಾ ಬಾಂಧವರಿಗೂ, ನನ್ನ ಫ್ರೆಂಡ್ಸ್ಗೂ, ಚಿತ್ರತಂಡಕ್ಕೂ ನನ್ನ ಹೃತ್ಪೂರ್ವಕ ವಂದನೆಗಳು ತಿಳಿಸ್ತಾ ಇದ್ದೀನಿ. ಇವತ್ತು ಈ ಚಿತ್ರತಂಡ ತ್ರಿಬಲ್ ಡಿ ಅನ್ನೋ ಸಿನಿಮಾ ಆಗಬೇಕು, ಈ ಒಂದು ವೇದಿಕೆ ಆಗಬೇಕು, ಸಮಾರಂಭ ನಾ- ನಡಿಬೇಕು ಅಂತಂದರೆ ಅದು ಮುಖ್ಯ ಕಾರಣ ಆದಂಥವ್ರನ್ನ ಬಗ್ಗೆ ಹೇಳಬೇಕು. ಮೊದಲನೇದಾಗಿ ಮಹೇಶ್ ಅಣ್ಣ ಅಂತ. ಮಹೇಶ್ ಅಣ್ಣ ನಾನು ಇವಾಗ ತುಂಬ ಗ್ರೇಟ್ ಅಂತ ಹೇಳ್ತೀನಿ. ನಮ್ಮ ಸಿನಿಮಾಗೆ ದುಡ್ಡು ಹಾಕಿದ್ರು ಅಂತ ಗ್ರೇಟ್ ಹೇಳ್ತಾ ಇಲ್ಲ. ಯಾಕೆಂದರೆ ನಾನು ತುಂಬ ಸ್ಟ್ರಗಲ್ಲು, ಅಂದರೆ ತುಂಬ ಲಾಸ್ ಆಗಿ ಮತ್ತು ಏನು ಮಾಡಬೇಕು, ಅವ್ರು ನಾನು ತುಂಬ ದುಡ್ಡು ಕೊಡಬೇಕಿತ್ತು ಮಹೇಶ್ ಅಣ್ಣನಿಗೆ. ಮಹೇಶ್ ಅಣ್ಣ ದುಡ್ಡು ಕೊಡಬೇಕಾದ್ರೆ ಒಂದಿನ ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದಾಗ ನನಗೆಲ್ಲೋ ದುಡ್ಡು ಕೇಳೋಕೆ ಕರೀತಾ ಇದ್ದಾರೆ, ಕೂರಿಸ್ತಾರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಅಂದ್ಕೊಂಡೆ ಹೋದೆ. ಹೋದಾಗ ಅವ್ರು ಹೇಳಿದ್ರು, ಮಹೇಶ್ ಅಣ್ಣ ಏನು ಮಾಡ್ತಾಯಿದ್ದೀಯ ಮಂಜು ಅಂದರು. ಇಲ್ಲಣ್ಣ, ಈ ಥರ ಲಾಸ್ ಆಗ್ಬಿಟ್ಟಿದೆ ವ್ಯಾಪಾರ ಎಲ್ಲ, ಏನು ಮಾಡ್ಬೇಕಂತ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಈ ಥರ ಇದ್ದೀನಿ ಅಣ್ಣ, ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದೆ. ಎಕ್ಸ್ಪೆಕ್ಟೇ ಮಾಡಿಲ್ಲ ಅವತ್ತು ಅವರು, ನೀನು ಮಾಡು ಮಂಜು, ನಾನು ಇದ್ದೀನಿ ಅಣ್ಣ, ನಿನ್ಗೆ ದುಡ್ಡು ಕೊಡ್ಬೇಕಣ್ಣ, ಪರವಾಗಿಲ್ಲ ಸಿನಿಮಾ ಮಾಡು ಅಂತೇಳಿ ಅವತ್ತು ಅವ್ರು ಹೇಳಿದ್ರು. ಯಾಕೆಂದರೆ ಇವತ್ತು ಲಾಸ್ ಆಗಿ ಹಾಳಾಗ್ತಿರೋರ್ ಮೇಲೆ ಕಲ್ಲಾಗ್ತಾರೆ ಹೊರ್ತಕ್ಕೂ ಮತ್ತೆ ನೀನು ಪ್ರಯತ್ನ ಮಾಡು, ನಿನ್ನ ಈ ಸಾಧನೆಗೆ ನಾನು ಈಗ ಹೆಗ್ಲಾಗಿರ್ತೀನಿ ಅಂತೇಳಿ ನಿಂತ್ಕೊಂಡು ಮಹೇಶ್ ಅಣ್ಣವ್ರಿಗೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರಿಗೊಂದು ಚಪ್ಪಾಳೆ ಕೊಡಬೇಕಂತ ನಾನು ಬಯಸ್ತಾ ಇದ್ದೀನಿ.
ಡೈರೆಕ್ಟರ್, ತಾವೇನು ಬಿಸ್ನೆಸ್ ಮಾಡ್ತಿರೋದು?
ನಾನು ತರಕಾರಿ ವ್ಯಾಪಾರ ಮಾಡ್ತಿದ್ದೆ ಸರ್.
ಎಲ್ಲಿ?
ಕ ಹೊಸೂರಲ್ಲಿ, ಹೊಸೂರು ಕಲಾಸಿಪಾಳ್ಯ ಮಾರ್ಕೆಟಲ್ಲಿ.
ಹೊಸೂರು. ಈ ಸಿನಿಮಾಗೆ ಬರೋ ಕಾರಣ ಏನು ನಿಮಗೆ?
ಸರ್, ಸಿನಿಮಾಕ್ಕೆ ಬರ್ಬೇಕು ಕಾರಣ ಅಂದರೆ ನಾನು ಈಗ ನಾವು ಒಂದು ಕಲೆ ಅನ್ನೋದು ಇದ್ದೇ ಇರ್ತದೆ ಸರ್. ನಾವು ಸಿನಿಮಾಗಳು ನೋಡಿರೋದಾಗ್ಬೋದು, ಆಮೇಲೆ ಬರವಣಿಗೆ ನಮ್ಮಲ್ಲಿ ಇದೆ ಅಂತ ಒಂದು ಗೊತ್ತಿದ್ದು ಒಂದು ಶಾರ್ಟ್ ಫಿಲಮ್ಸ್ ಮಾಡಿದೆ. ಆಗ ಸಿನಿಮಾ ಮಾಡಬೇಕು ಅಂತೇಳಿ ಸಿನಿಮಾ ಮಾಡಬೇಕಂತ ಉದ್ದೇಶ ಬಂದಿದ್ದು.
ಶಾರ್ಟ್ ಫಿಲಮ್.
ಯಾರ ಹತ್ರ ವರ್ಕ್ ಮಾಡಿದ್ದೀರಾ ನೀವು?
ಸರ್?
ಯಾರ ಹತ್ರ ವರ್ಕ್ ಮಾಡಿದ್ದೀರಿ?
ಸರ್, ಯಾರ ಹತ್ರ ಇಲ್ಲ ಸರ್, ನಾನು ಸೋಲಾಗಿ ಶಾರ್ಟ್ ಫಿಲಮ್ಸ್ ಎರಡು ಮಾಡಿದ್ದೀನಿ.
ಓಕೆ.
ಹವಾ ಅಂತ ಒಂದು, ಧೀಮಂತನು ಅಂತ ಅಂತ.
ಅದೆರಡು ನೀವು ಯೂಟ್ಯೂಬಲ್ಲಿ ಬಿಟ್ಕೊಂಡಿದ್ದೀರಿ?
ಹಾಂ, ಹೌದು ಸರ್. ಅದು ಹವಾ ಅನ್ನೋದು ಯೂಟ್ಯೂಬಲ್ಲಿ ಬಿಟ್ಟಿದ್ದೀನಿ. ಈಗ ಧೀಮಂತನ ಅನ್ನೋದು ರಿಲೀಸ್ ಮಾಡಬೇಕು.
ಈ ಸಿನಿಮಾ ಶುರುವಾಗಿದ್ದು ಎಲ್ಲಿ?
ಸರ್?
ಯಾವಾಗ ಶುರುವಾಗಿದ್ದು?
ಸರ್, ಇದು ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸರ್. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಯಿತು.
ಈ ತ್ರಿಬಲ್ ಡಿ ಟೈಟ್ಲ್ ಯಾಕೆ ಇಟ್ಟಿದ್ದೀರಿ?
ಸರ್, ಇದು ಧೈರ್ಯಂ ಧರ್ಮಂ ದೇಶಂ ಅಂತ ಹೇಳಿ ಇಟ್ಟಿದ್ದೀನಿ ಸರ್. ಒಬ್ಬ ಸಾಮಾನ್ಯ ಪ್ರಜೆ ಧೈರ್ಯ ಮಾಡಬೇಕು, ಒಬ್ಬ ಅಧಿಕಾರಿಗಳು ಬಂದು ಮಾನವೀಯತೆ ಬೆಳಿಬೇಕು, ಧರ್ಮ ಧರ್ಮನ ಕಾಪಾಡಬೇಕು, ಒಬ್ಬ ದೇಶದಲ್ಲಿರೋ ಯೋಧ ಬಂದು ದೇಶ ಕಾಪಾಡಬೇಕು ಅನ್ನೋ ವಿಧಾನದಲ್ಲಿ ಇದು ತ್ರಿಬಲ್ ಡಿ ಅನ್ನೋದು ನನ್ನೊಂದು ಯೂನಿವರ್ಸಲ್ ಸಬ್ಜೆಕ್ಟ್ ಸರ್. ಇದು ಅಂದರೆ ಇದು ಐದು ಭಾಗ ಇದೆ, ಎಲ್ಲ ಬೌಂಡ್ ಸ್ಕ್ರಿಪ್ಟ್ ಎಲ್ಲ ಆಗಿದೆ. ಬಟ್ ಇಲ್ಲಿ ನಾನು ತುಂಬ ಆರ್ಟಿಸ್ಟ್, ನೀವು ದೊಡ್ಡ ಮಟ್ಟದಾಗ ಬರಬೇಕಾಗಿರೋಂಥ ಸಿನಿಮಾ ಇದು. ತುಂಬ ಆರ್ಟಿಸ್ಟ್ಗಳನ್ನ ಪ್ರಯತ್ನ ಮಾಡಿದೆ, ಪ್ರೊಡ್ಯೂಸರ್ಸ್ನ ಅಪ್ರೋಚ್ ಮಾಡಿದೆ, ಎಲ್ಲೂ ಆಗಲಿಲ್ಲ. ಆಮೇಲೆ ಮತ್ತೆ ಒಂದು ಬಜೆಟ್ ಹಾಕ್ಕೊಂಡೆ, ಆ ಬಜೆಟಲ್ಲೂ ಆಗಲಿಲ್ಲ ಸಿನಿಮಾ. ಮತ್ತು ಆಮೇಲೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಅರುಣ್ ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ಅವರೇ ನಮ್ಮ ಎರಡು ಶಾರ್ಟ್ ಫಿಲಮ್ ಹೀರೋ, ಈಗ ನನ್ನ ಸಿನಿಮಾಗೂ ಅವರೇ ಹೀರೋ. ಮೂರನೇ ಸರಿ ನಾವು ಒಂದಾಗ್ತಾ ಇದ್ದೀವಿ, ಮುಂದೆನೂ ಒಂದಾಗಿರ್ತೀವಿ. ಅವ್ರು ಕಾಲ್ ಮಾಡಿದಾಗ, ಮಂಜು ನೀನು ಏನು ಬೇಕು ಮಾಡು, ನಿನ್ನಿಂದ ನಾನು ನಿಂತ್ಕೊತೀನಿ ಅಂತಂದರು. ಆಗ ಅವರು ಸಿನಿಮಾಗೆ ಬಂದಮೇಲೆ ಸರಿ ಧೈರ್ಯ ಮಾಡಿ ಮಹೇಶ್ ಅಣ್ಣವರು ಹೇಳಿದರು. ಹಾಗೆ ಅರುಣ್ ಅವರು ಎಂಟ್ರಿ ಆದಮೇಲೆ ಅಲ್ಲಿಂದ ಸಿನಿಮಾ ಟೇಕ್ ಆಫ್ ಆಯಿತು.
ನೀವು ತರಕಾರಿ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಸೊ ಇವತ್ತಿನ ಸಿನಿಮಾ ಕಥೆಗಳು ಗೊತ್ತಿದೆ, ಯಾವ ರೀತಿ ಇರುತ್ತೆ ಅನ್ನೋದು ಗೊತ್ತಿರುತ್ತೆ.
ಹೌದು
ಅದು ಬೇರೆ ಐದು ಐದು ಬೌಂಡ್ ಏನೋ ಒಂದು ಸಬ್ಜೆಕ್ಟ್ ರೆಡಿ ಇದೆ ಅಂತಿದ್ರಿ. ಇದು ಫಸ್ಟ್ ಇದು
ಹೌದು ಸರ್, ಫಸ್ಟ್.
ಸೊ ಈ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ಅನಿಸ್ಲ್ವಾ, ಇದು ಭಾಳ ರಿಸ್ಕ್ ಅನ್ಸುತ್ತೆ, ಜೀವನಕ್ಕೂ ಹೊಡ್ತಾ ಬೀಳುತ್ತೆ ಅಂತ ಅನ್ಸಲ್ವಾ?
ಖಂಡಿತ ಅನ್ಸು ಸರ್. ಇದು ಎಲ್ಲರೂ ಹೇಳ್ತಾರೆ ನಾನು ಕಷ್ಟಪಟ್ಟು ಸಿನಿಮಾ ಮಾಡಿದೆ, ಕಷ್ಟಪಟ್ಟು ಸಿನಿಮಾ ಮಾಡಿದೆ ಅಂತ. ಆ ಕಷ್ಟಗಳೆಲ್ಲ ದಾಟಿ ನಾನು ಬಂದು ಇದು ಕಷ್ಟ ಇದೆ ಅಂತ ಗೊತ್ತಿದ್ರು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀನಿ. ಮುಂದೆ ಗೆಲ್ತೀನಿ ಅನ್ನೋ ಭರವಸೆ ನನಗಿದೆ. ಹಂಡ್ರೆಡ್ ಪರ್ಸೆಂಟ್ ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಾನೇನು ಅಂತ ತೋರಿಸ್ತೀನಿ. ಈ ಸಿನಿಮಾ ರಿಲೀಸ್ ಆಯ್ತಂದರೆ ನೆಕ್ಸ್ಟ್ ಸಬ್ಜೆಕ್ಟಿಂದ ನಾನೇನು ಅಂತ ತೋರಿಸ್ತೀನಿ. ಈಗ ಎಲ್ಲರೂ ಯಾರೆಲ್ಲ ನನ್ನ ಕೈ ಬಿಟ್ಟಿರ್ಬೋದು, ಆದರೆ ನನಗೆ ನಿಂತಾಗ ನೋಡಿ ಇಷ್ಟು ಜನ ಇದ್ದಾರೆ, ನೀವಿದ್ದೀರಾ, ಇಷ್ಟೇ ಜನ ಸಾಕು, ಇಷ್ಟೇ ಮಳಿಗೆ ನಾನು ಸಾಧನೆ ಮಾಡಿ ತೋರಿಸ್ತೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ಗೆದ್ದು ತೋರಿಸ್ತೀನಿ.
ಒಂದು ದೊಡ್ಡ ಚಪ್ಪಾಳೆ. ಕೀರ್ತಿ ಚಿಕ್ಕದಾದ್ರೂ ತಮ್ಮೆಲ್ಲರ ಒಂದು ಧ್ಯೇಯ ದೊಡ್ಡದು.
ಸರಿ, ಈ
ಸರ್, ಮಾತಾಡ್ತಾರೆ ಇರಮ್ಮ, ಒಂದು ನಿಮಿಷ ಮಾತಾಡ್ಬೇಡಿ.
ಯಾಕ್ರಿ ಕೊಟ್ರೆ ಮೈಕ್ ಇಡ್ರಿ ಅಲ್ಲಿ ಅವ್ರೆ.
ಮಾತಾಡಬೇಡಿ.
ಅಣ್ಣ, ಆಫ್ ಮಾಡ್ಬೇಡ, ಏನು ಮಾತಾಡ್ಬೇಡ, ಅವರೇ ಮಾತಾಡ್ಕೊಂತ ಹೋಗ್ತಾರೆ.
ಹಾಂ, ಸರಿ ಇಲ್ಲ, ಕೇಳ್ತೀನಿ ಸುಮ್ಮನೆ ಯಾರು.
ಈ ಕಥೆಯನ್ನು ಏನು ಹೇಳಕ್ ಹೊರಟಿದ್ದೀರಾ?
ಸರ್, ಈಗ ಈ ಕಥೆಯಿಂದ ಏನು ಹೇಳಿದ್ದೀರಾ ಅಂದರೆ, ನೀವು ಐದು ಸಾಂಗ್ ನೋಡಿದ್ದೀರಾ. ಐದು ಸಾಂಗಲ್ಲಿ ಐದು ಭಾಗಗಳು ಇದು ಒಂದು ಹೇಳಿದ್ದೀನಿ ಸರ್. ಮೊದಲನೇ ಸಾಂಗಲ್ಲಿ ಮಾನವೀಯತೆ ಹೇಳಿದ್ದೀನಿ. ಎರಡನೇ ಸಾಂಗಲ್ಲಿ ಒಂದು ಯುವಕರು ಧೈರ್ಯವಾಗಿ ಹೆಂಗೆ ಮುಂದುವರ್ಬೇಕಂತ ಹೇಳಿದ್ದೀನಿ. ಮೂರನೇ ಸಾಂಗ್ ಲವ್, ಒಂದು ಪ್ರೀತಿ ಪ್ರೇಮ ಇವತ್ತು ಜಗತ್ತಿಗೆ ಬೇಕಾಗಿರುವಂಥದ್ದು ಅದು ಹೇಳಿದ್ದೀನಿ. ನಾಲ್ಕನೇ ಸಾಂಗಲ್ಲಿ ಸಂಬಂಧಗಳ ಬೆಲೆ ಬಾಂಧವ್ಯ ಅದು ಹೇಳಿದ್ದೀನಿ. ಐದನೇದು ಯುವಕರೆಲ್ಲ ದೇಶದ ಬಗ್ಗೆ ಯೋಚನೆ ಮಾಡಬೇಕು ಅನ್ನೋ ರೀತಿ ಹೇಳಿದ್ದೀನಿ ಸರ್. ಟೋಟಲ್ ಸಿನಿಮಾದಲ್ಲಿ ಎಲ್ಲ ಇದೆ ಸರ್. ಆ, ಈ ಪ್ಯಾಕೇಜಲ್ಲಿ ನಿಮ್ಮ ಸಾಂಗಲ್ಲೇ ನಿಮ್ಗೆ ಅರ್ಥ ಆಗಿದೆ ಸಿನಿಮಾದಲ್ಲಿ ಏನೇನಿದೆ ಅಂತೇಳಿ ಹೇಳಿದ್ದೀನಿ ಸರ್. ಮಾನವೀಯತೆ ಬಗ್ಗೆ ತುಂಬ ಪ್ರೆಸ್ ಮಾಡಿ ಹೇಳಿದ್ದೀನಿ ಸರ್.
ಈ ಸಾಂಗ್ಸು
ಕ್ಯಾಮ್ರಾ ವರ್ಕ್ ಯಾರು ಮಾಡಿರೋದು?
ಸರ್, ಮಸ್ತಾನ್ ಶರೀಫ್ ಅಂತೇಳಿ ಟಿಪ್ ಹೈದರಾಬಾದ್ ಅವರು ಸರ್.
ಯಾವ್ದಕ್ಕೆ ಮಾಡಿ? ಇದಕ್ಕೆ ಮುಂಚೆ ಯಾವ್ದು ಮಾಡಿದ್ರು ಅವರು?
ಅವ್ರು ಕನ್ನಡದಲ್ಲಿ ಮಾಡಿದ್ದಾರೆ, ಇದು ನಮ್ಮದು ಫಸ್ಟ್ ಕನ್ನಡದಲ್ಲಿ.
ಅಲ್ಲ, ಸಾಂಗಲ್ಲಿ ಒಂದು ಸಾಂಗಲ್ಲಿ ಹಾಸ್ಪಿಟ್ಲ್ ಸೀನಲ್ಲಿ ಎಲ್ಲ ಫುಲ್ ಕ್ಯಾಮ್ರಾ ಎಲ್ಲ ಎಲ್ಲ ಶೇಖರಿಸಿದ್ರು ಅಂದರ್ದಕ್ಕೆ.
ಸರ್, ಅದು ಮಳೆ ಬರ್ತಾಯಿತ್ತು ಅವತ್ತು.
ಮಳೆ ಬರೋದು ಕ್ಯಾಮ್ರಾ ಹಿಂದೆ ಹೋಗ್ಬಿಡ್ತಲ್ಲ.
ಅಲ್ಲ ಸರ್, ಇದು ಅವತ್ತು ಅವರು ಸ್ಲಿಪ್ ಆದ್ರು. ಆಮೇಲೆ ನಮಗಲ್ಲಿ ಏನಂದರೆ ಈಗ ತುಂಬ ಒಂದೇ ಅಂತಲ್ಲ, ಇದ್ರಲ್ಲಿ ತುಂಬ ಇದ್ದಾವೆ. ಯಾಕಂದರೆ ನಮ್ಮ ಬಜೆಟ್ ತುಂಬ ಲಿಮಿಟೆಡಲ್ಲಿ ಇರೋದ್ರಿಂದ ನಾವು ಏನು ಮತ್ತೆ ರೀಶೂಟ್ ಮಾಡೋಕ್ಕಾಗಲಿಲ್ಲ. ಇರೋದನ್ನಲ್ಲೇ ಬ್ಯಾಲೆನ್ಸ್ ಮಾಡಿ ಸಿನಿಮಾ ಕಂಪ್ಲೀಟ್ ಮಾಡಿದ್ದೀರಿ ಸರ್.
ಸರ್, ಸಾಹಿತ್ಯ ಎಲ್ಲ ನಿಮ್ದೇನಾ?
ಇಲ್ಲ ಸರ್, ಸಂಜು ಅಂತೇಳಿ ಒಂದು ಸುರ ಸಂಜು ಅಂತೇಳಿ ಎರಡು ಸಾಂಗ್ ಮಾಡಿದ್ದಾರೆ ಸರ್. ಆ, ಗಜೇಂದ್ರ ಅಂತ ಒಂದು ಸಾಂಗ್ ಮಾಡಿದ್ದಾರೆ. ಬಹದ್ದೂರ್ ಚೇತನ್ ಅವರು ನಾನೆಂಬ ಸ್ವಾರ್ಥ ಒಂದು ಬಿಟ್ಟು ಮಾಡಿದ್ದಾರೆ. ಆ, ಲಕ್ಷ್ಮೀ ದಿನೇಶ್ ಅಂತೇಳಿ ಒಂದು ಸಾಂಗ್ ಮಾಡಿದ್ದಾರೆ ಸರ್.
ಇದು ಯಾವಾಗ ರಿಲೀಸ್ ಪ್ಲಾನ್ ಅಂತ ಹಾಕಿದ್ರೆ?
ಸರ್, ನವಂಬರ್ ಸೆವೆಂತು ರಿಲೀಸ್ ಆಗ್ತಿದೆ ಸರ್.
ನಿಮ್ಮ ಈಗ ಇದು ಸಿನಿಮಾ ಆದಮೇಲೆ ನಿಮ್ಗೆ ಮತ್ತೆ ವ್ಯಾಪಾರ ಇರುತ್ತಾ ಅಥವಾ ಸಿನಿಮಾದಲ್ಲಿ?
ಇಲ್ಲ ಸರ್, ಸಿನಿಮಾನೇ ಸರ್.
ವ್ಯಾಪಾರಕ್ಕಲ್ಲೇ ನೀವು
ಇಲ್ಲ ಇಲ್ಲ, ವ್ಯಾಪಾರ ಅದು ಅದು ಇರುತ್ತೆ. ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಇರುತ್ತೆ ಸರ್. ವರ್ಷ ಮೂರು ಸಿನಿಮಾ ಪ್ಲ್ಯಾನ್ ಮಾಡ್ತಾಯಿದ್ದೀರಿ, ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಏನು ಏನು ವ್ಯಾಪಾರ? ನಿಮ್ಮ ತರಕಾರಿನಲ್ಲ?
ಹೌದು ಸರ್.
ಅಂದರೆ ಹೋಲ್ಸೇಲೇ ಯಾವ ಥರ ಇದೆ?
Wholesale sir.
Income ಚೆನ್ನಾಗಿದೆ ಹಂಗಾದ್ರೆ.
ಅಂದರೆ ಇದಿಲ್ಲ, ನಮ್ಗೆ ಒಂದು ಟೀಮ್ ಅಂತ ಆಗಿದೆ ಸರ್ ಈಗ.
ತರಕಾರಿ ವ್ಯಾಪಾರ ಮಾಡ್ತೀರಿ ಅಂತೀರಿ, ಹೋಲ್ಸೇಲ್ ಅಂತೀರಿ, ಯಾಕಂದ್ರೆ ಜೀವನ ನಡಿಬೇಕಲ್ವಾ?
ಆ ಜೀವನಕ್ಕೆ ಚೆನ್ನಾಗಿದೆ ಸರ್.
ನೀವು ಯಾರೋ ದುಡ್ಡು ಕೊಟ್ಟವರು ಅವ್ರು ಬೇರೆ ನನ್ನ ಕುಂಡಿಸ್ತಾರೆ ಅಂತ ಬೇರೆ ಅಂದ್ರೆ
ಇಲ್ಲ, ಚೆನ್ನಾಗಿದೆ ಸರ್. ಇಲ್ಲ, ಈಗ ಅವ್ರಿಗೂ ಎಲ್ಲ ಕ್ಲಿಯರ್ ಆಯ್ತು ಸರ್.
ಈಗ ಅವ್ರನ್ನೂ ನಿಲ್ಸ್ಬಿಟ್ಟಿದ್ದೀರಾ?
ಕ್ಲಿಯರ್ ಆಯ್ತು ಸರ್. ಅವರು ಅವ್ರು ಹೇಳ್ಬಿಟ್ಟಿದ್ದಾರೆ ಈಗ ಈ ಸಿನಿಮಾ ರಿಲೀಸ್ ಮಾಡ್ಕೊಂಬ ನೆಕ್ಸ್ಟ್ ಪ್ಯಾನ್ ಇಂಡಿಯಾ ಮಾಡೋಣ ಅಂತ.
ಓ, ವೆರಿ.
ಸರ್, ಇದು.
ಸಿನಿಮಾ ಎಲ್ಲ ಎಲ್ಲಿ ಎಲ್ಲಿ ಶೂಟ್ ಆಗಿದೆ?
ಸರ್?
ಎಲ್ಲಿ ಶೂಟ್ ಆಗಿದೆ?
ಸರ್, ಇದು ಮ- ಬೆಂಗಳೂರು, ಮಂಗಳೂರಲ್ಲಿ ಶೂಟ್ ಆಗಿದೆ. ಕೊಳ್ಳೇಗಾಲ ಬಾರ್ಡ್ರಲ್ಲಿ ಶೂಟ್ ಆಗಿದೆ ಸರ್.
ಈ ತರಕಾರಿ ಮಾಫಿಯಾನೇ ಒಂದು ಸಿನಿಮಾ ಮಾಡಿದರೆ ನಿಮಗೆ ಚೆನ್ನಾಗಿರುತ್ತೆ.
ಅದು ನೆಕ್ಸ್ಟ್ ಇದೆ ಸರ್. ಅದು ಪ್ಯಾನ್ ವರ್ಲ್ಡ್ ಸಿನಿಮಾ ಸರ್ ಅದು.
ಅದು ನಿಮ್ಮದೇ
ಯಾಕಂದರೆ ತರಕಾರಿ ವಿಚಾರದಲ್ಲಿ ಅಲ್ಲ, ನಾವೇನು ಹೇಳ್ತಾ ಇದ್ದೀರ ಅಂದರೆ ಬರೀ ಕರ್ನಾಟಕ ಅಂತಲ್ಲ, ಕೇರಳ ಅಂತಲ್ಲ, ಇಡೀ ಇಂಡಿಯಾದಲ್ಲಿ ಕರ್ನಾಟಕದ ತರಕಾರಿ ವ್ಯವ ವ್ಯಾಪಾರ ಮಾಡಿದ್ರು ತುಂಬ ಜನ ಸಾಯ್ತಾ ಇದ್ದಾರೆ, ತುಂಬ ಜನ ಸಾಯ್ತಾರೆ.
ಅದು ನಿಮ್ಮದೇ ಬ್ರ್ಯಾಂಡ್.
ಅದ್ರ ಬಗ್ಗೆ ಯಾವ ಸಿನಿಮಾನು ಬಂದಿಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ನೀವು
ಅದು ಅಪ್ರೋಚ್ ಮಾಡಿದ್ದೀನಿ ಒಂದು ಸ್ಟಾರ್ ಹೀರೋಗೆ. ಅವರು ಅವ್ರ ಕಮಿಟ್ಮೆಂಟ್ ಇರೋದ್ರಿಂದ ಅವ್ರು ಮಾಡೋಣಪ್ಪ, ಇದೆಲ್ಲ ಮುಗಿಲಿ, ನಿಂದು ಸಿನಿಮಾ ಮಾಡು ಅಂತ ಹೇಳಿದ್ದಾರೆ. ಆದರೆ ದೊಡ್ಡ ಮಟ್ಟದಲ್ಲಿ ಬರ್ತದೆ ಸರ್ ಅದು. ಆ ವಿಚಾರದ ಬಗ್ಗೆ ಫಸ್ಟ್ ಸ್ಕ್ರಿಪ್ಟ್ ಮಾಡಿದ್ದೆ ಅದು ನಾನು. ಅಂದರೆ ತುಂಬ ಜನ ಸಾಯ್ತಾ ಇದ್ದಾರೆ, ಅದು ಯಾರಿಗೂ ಗೊತ್ತಿಲ್ಲ.
ನಾನು
ತರಕಾರಿ ರೈತ ಬೆನ್ನೆಲುಬು, ರೈತ ಬಂದು ದೇಶಕ್ಕೆ ಬೆನ್ನೆಲುಬು, ಅವನಿಗೆ ಬೆನ್ನೆಲುಬು ದಳ್ಳಾಳಿಗಳು ಸರ್. ಆದರೆ ದಳ್ಳಾಳಿಗಳನ್ನ ಇಲ್ಲಿ ಕೆಟ್ಟದಾಗಿ ತೋರಿಸ್ತಾರೆ. ಆದರೆ ಆ ರೈತನಿಗೆ ಬೆನ್ನೆಲುಬೆ ಅದು ದಳ್ಳಾಳಿ ಬ್ರೋಕರ್ ಅನ್ನೋದು ಮರ್ತುಬಿಟ್ಟು ಆ ಬ್ರೋಕರ್ ಎಷ್ಟು ಜನ ಸಾಯ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾರು ಹೇಳ್ತಾ ಇಲ್ಲ. ಅದನ್ನ ನಾನು ಹೇಳ್ತೀನಿ ಸರ್, ಖಂಡಿತ ದೊಡ್ಡ ಮಟ್ಟದಲ್ಲಿ ಹೇಳ್ತೀನಿ ಸರ್ ಅದು.
ನೀವು
ಎಲ್ಲ ಮೀಡಿಯಾದವ್ರಿಗೂ ನನ್ನ ನಮಸ್ಕಾರ, ಮತ್ತು ನನ್ನ ಫ್ರೆಂಡ್ಸ್ ಮತ್ತು ತ್ರಿಬಲ್ ಡಿ ಟೀಮ್ ಎಲ್ರಿಗೂ ನಮಸ್ಕಾರ. ನಾನು ಬಂದು ಮರಣಂ ಅಂತೇಳಿ ಮೊದಲನೇ ಫಸ್ಟ್ ಒಂದು ಸಿನಿಮಾ ಮಾಡಿದೆ ಕನ್ನಡದಲ್ಲಿ. ಇದು ಸೆಕೆಂಡ್ ಸಿನಿಮಾ. ಆ್ಯಕ್ಚುಲಾಗಿ ಮಂಜು
ನಿಮಗೆ ಎಷ್ಟು ಎಷ್ಟು ಗಂಟೆಗೆ ಕರೆದಿದ್ದು ಸರ್ ನಿಮಗೆ ಪ್ರೆಸ್ ಮೀಟಿಗೆ?
ಸರ್ ಹನ್ನೆರಡು ಹನ್ನೆರಡು ಅಲ್ಲಿಗೋದೆ.
ತಡವಾಗಿ ಬಂದಿರೋ ಒಂದು ಸಾಕ್ಷಿಗೆ ಒಂದು ಸಲಹೆ ಕೇಳಬೇಕಲ್ವ?
ಇಲ್ಲ, ಅವ್ರಿಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ, ಅವ್ರು ಮುಗಿಸ್ಕೊಂಡು.
ಹೇಳಿ.
ಇನ್ನೂ ಒಂದು ಆ್ಯಕ್ಚುಲಾಗಿ ಹೇಳ್ಬೋದಾದೋ ಗೊತ್ತು ಇಲ್ಲೋ ಗೊತ್ತಿಲ್ಲ. ಇವತ್ತು ನಮ್ಮಮ್ಮ ಅವ್ರ ಅಣ್ಣ ತೀರೋದು ನೆನ್ನೆ. ಅದು ಅವ್ರನ್ನೂ ನೋಡಿಕೊಂಡು ಇಲ್ಲಿಗೆ ಬರಬೇಕಾಯ್ತು. ಇದು ಹೇಳ್ಬೋದೋ ಇಲ್ಲೋ ನನಗೆ ಈ ಜಾಗದಲ್ಲಿ ಗೊತ್ತಿಲ್ಲ. ಸೊ ಇದು ಇನ್ನೊಂದು ನನಗೆ ಫಸ್ಟ್ ಪ್ರೆಸ್ ಮೀಟು. ನಾನು ಏನು ಮಾತಾಡ್ಬೇಕಂತ ನನಗೆ ಐಡಿಯಾ ಇಲ್ಲ, ಅರ್ಥ ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಸೊ ಏನಾದರೂ ನಾನು
ನಿಮ್ಮ ಪಾತ್ರ.
ಆ ಥರ ಈ ಥರ ಉತ್ತರ ಅವಶ್ಯಕತೆ.
ಏನಾದರೂ ತಪ್ಪಾಗಿ ಮಾತಾಡಿದರೆ ನನಗೆ ಕ್ಷಮಿಸಿ, ಏನಾದರೂ ತಪ್ಪಾಗಿ ಮಾತಾಡಿದ್ರು ಕ್ಷಮಿಸಿ. ಇನ್ನೊಂದು ಮಂಜು ಅವ್ರಿಗೆ ತುಂಬ thanks. ಯಾಕಂದರೆ ಒಂದು ಒಳ್ಳೆ ಒಂದು ಕ್ಯಾರೆಕ್ಟರ್ ಕೊಟ್ಟು ನಾನು ಕರೆದು ನನ್ನ ನಂಬಿ ಇಷ್ಟು ಮಾತ್ರ ಕೊಟ್ಟಿದ್ದಕ್ಕೆ ನನಗೆ ತುಂಬ thanks. ಈ ಚಿತ್ರದಲ್ಲಿ ಫಸ್ಟ್ ಅವ್ರು ಬಂದು ನನ್ನ ಹತ್ರ ಹೇಳ್ಬೇಕಾದ್ರೆ ತೋಟದಲ್ಲೇ ಬಂದರು. ನಾನು ತೋಟದಲ್ಲೇ ಇದ್ದೆ. ನಾನು ಒಂದು ರೈತ, ನಮ್ಮಪ್ಪ ರೈತನೇ. ತೋಟದಲ್ಲಿ ಇರ್ಬೇಕಾದ್ರೆ ಬಂದು ಮೀಟ್ ಮಾಡಿದ್ರು, ಈ ಥರ ಮಾಡೋಣ ಅಂದರು, ಮಾಡೋಣ ಅಂತ ಮಾಡಿದ್ವಿ. ನೀವು ನೋಡಿದ್ದೀರಾ ಹಾಡುಗಳು ಇವೆಲ್ಲ, ನಿಮ್ಗೆ ಹೆಂಗೆ ಅನಿಸುತ್ತೋ ನೋಡಿ. ಎಲ್ಲರೂ ಕರ್ನಾಟಕ ಜನ ನಮ್ಮನ್ನು ಆಶೀರ್ವಾದ ಮಾಡಬೇಕು. ಮಂಜು ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಈ ನಾನು ಮಾಡ ಮಾಡೋಣ ಮಂಜು ಅಂತ ಹೇಳಿರ್ಬೋದು, ಬಟ್ ಫಿನಾನ್ಸಿಯಲಿ ಸಪೋರ್ಟ್ ಮಾಡೋದಕ್ಕೆ ನಾವು ದೊಡ್ಡ ಇದೇನಿಲ್ಲ. ಸೊ ಫೈನಾನ್ಸ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟ ನೋಡಿ ತುಂಬಾ ಹಿಂಸೆ ಪಟ್ಟಿದ್ದೀವಿ ನಾವು ಸಪೋರ್ಟ್ ಮಾಡೋಕೆ. ಸೊ ಹೇಳ್ಬಿಡೋದು ದೊಡ್ಡ ವಿಷಯ ಮಾಡ್ತೀವಿ ಅಂತ, ಬಟ್ ಅವ್ರು ತುಂಬ ಕಷ್ಟಪಟ್ಟು ಸ್ಟ್ರಗಲ್ ಆಗಿ ಬರ್ತಿದ್ದಾರೆ. ಸೊ ಅವ್ರ ಅವ್ರ ಕಷ್ಟನ ಹೊರಗಡೆ ತರಬೇಕಾಗಿರೋದು ನೀವೇ ಅಂದ್ಕೊಳ್ತೀನಿ ಸರ್ ಫಸ್ಟು. ಸೊ ಅವ್ರಿಗೆ ಸಪೋರ್ಟ್ ಮಾಡಿ. ಅವರು ಟ್ಯಾಲೆಂಟ್ಸ್ ತುಂಬ ಇದೆ ಅವ್ರಿಗೆ, ನಿಮ್ಮಿಂದನೇ ಅವ್ರಿಗೆ ಮಂಜು ಅವ್ರಿಗೆ ತುಂಬ ಸಪೋರ್ಟ್ ಆಗಬೇಕಾಗಿದೆ. ಸೊ ನೋಡಿ,
ನಿಮ್ಮ ಪಾತ್ರದ ಬಗ್ಗೆ.
ನನ್ನ ಪಾತ್ರ ಆದರೆ ಸರ್, ನಾನೊಂದು ಹಳ್ಳಿ ಹುಡುಗ. ಹಳ್ಳಿ ಹುಡುಗರಿಂದ ಹಳ್ಳಿಯಿಂದ ಫ್ಯಾಮ್ಲಿ ಇಶ್ಯೂಸ್ ಆಗುತ್ತೆ. ಅದರಿಂದ ನಾನು ಸಿಟಿಗೆ ಬರ್ತೀನಿ. ಸಿಟೀಲಿ ಸ್ವಲ್ಪ ರಿವೆಂಜ್ ಇದು ಹೋಗುತ್ತೆ. ಸೊ ಅದನ್ನು ಸಿನಿಮಾದಲ್ಲಿ ಇದು ಮಾಡಿದ್ದೀನಿ ಸರ್. ನಾನು ಡೈರೆಕ್ಟ್ರನ್ನ ಕೇಳಿದೆ, ನಾನು ಅದು ಹೇಳೋ ಹೇಳೋದಕ್ಕೆ ಆಗೋದಿಲ್ಲ. ಸೊ ಅದೆಲ್ಲ ಡೈರೆಕ್ಟ್ರ್ ಹೇಳ್ತಾರೆ. ಏನಾದರೂ ಸಿನಿಮಾ ಬಗ್ಗೆ ಏನಾದರೂ ಇದ್ದರೆ ಡೈರೆಕ್ಟ್ರನ್ನ ಕೇಳಿ ಪ್ಲೀಸ್, ಏನು ತಪ್ಪು ತಿಳ್ಕೊಬೇಡಿ. ಇನ್ನೊಂದು ಸರ್, ನಾನು ಸಿನಿಮಾ ಅನ್ನೋದು ಕಂಟಿನ್ಯೂಸ್ ಸಿನಿಮಾ ಮಾಡಬೇಕನ್ನೋ ಆಸೆ, ಬಟ್ ತುಂಬ ಬೇರೆ ಬೇರೆ ಇದಿದೆ. ನಾವು ಬಂದು ತುಂಬ ಬಡವರೇ, ಪೂರ್ಸ್. ಏನು ಆ ಮಂಜು ಮಾಡೋಣ ಬಾ ಸಿನಿಮಾ ಅಂತ ಕರೆದಿದ್ದೀನಿ ಹೊರತು ನಾನೇ ದುಡ್ಡಿರೋನಲ್ಲ. ನಾವು ಪೂರ್ಸೆ, ನಮ್ಮಪ್ಪ ರೈತನೇ, ಅಂದರೆ ದೊಡ್ಡ ಮಟ್ಟಕ್ಕೆ ರೈತ ಏನಿಲ್ಲ, ಚಿಕ್ಕ ರೈತನೇ. ನಾವು ಮಂಜು ಹತ್ರಗೆ ಮಾರ್ಕೆಟ್ಗೆ ಒಂದು ಮೆಟೀರಿಯಲ್ಸ್ ಹಾಕುವಂಥವ್ರೆ ಮಂಜು ಮಾರ್ಕೆಟ್ಗೆ. ಸೊ ಏನೋ ಮಂಜು ಒಂದು ಫ್ರೆಂಡ್ಶಿಪ್ಪಿಂದ ನನಗೆ ಈ ಚಾನ್ಸ್ ಕೊಟ್ಟಿದ್ದಾನೆ ಅಷ್ಟೇ. ಮಂಜು ನನ್ನಿಂದ ಏನೋ ಎಕ್ಸ್ಪೆಕ್ಟ್ ಮಾಡಿ ಈ ಚಾನ್ಸ್ ಕೊಟ್ಟಿಲ್ಲ. ಶಾರ್ಟ್ ಫಿಲಿಮ್ಸ್ ಮಾಡೋಣ ಅಂದ, ಮಾಡಿದ್ವಿ. ಮಂಜುಗೆ ಏನು ಇಷ್ಟ ಆಯ್ತು ಅಂತ ನನಗೆ ಗೊತ್ತಿಲ್ಲ, ಈ ಸಿನಿಮಾ ಕೊಟ್ಟ, ಮಾಡಿದ್ದೀವಿ. ಸೊ ಇನ್ನು ಮುಂದೆ ಆಶೀರ್ವಾದ ಮಾಡಬೇಕಾಗಿರೋದು ಕರ್ನಾಟಕ ಜನತೆ ಮತ್ತು ನೀವು ಸರ್, ಮೀಡಿಯಾದವರು. ಮೀಡಿಯಾದವ್ರ ಸಪೋರ್ಟ್ ಇಲ್ಲದೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಆದಷ್ಟು ನಮಗೆ ಸಪೋರ್ಟ್ ಮಾಡಿ. Thank you sir.
ಯಾವ್ದು ನಿಮ್ಮದು?
ಹಾಯ್, ಎಲ್ಲರಿಗೂ ನಮಸ್ತೆ. ಆ, ನಾನು ನಿಮ್ಮ ಶಿವಮೊಗ್ಗದ ಹುಡುಗಿ ಗಗನ ಮಲ್ನಾಡ್. ಎಲ್ಲರಿಗೂ ಕ್ಷಮೆ ಇರಲಿ. ಆ್ಯಕ್ಚುಲಿ ನಾನು ಶಿವಮೊಗ್ಗದಿಂದ ಬರೋದ್ರಿಂದ ಸ್ವಲ್ಪ ತಡ ಆಯಿತು. ಸೊ ಈ ಒಂದು ಸಿನಿಮಾದ ಬಗ್ಗೆ ಹೇಳಬೇಕಂದ್ರೆ, ಈ ಒಂದು ನನ್ನ ಜರ್ನಿಯಲ್ಲಿ ಈ ಮೂವಿ ನನಗೆ ಮೊದಲನೇ ಮೂವಿ ಅಂತ ಹೇಳ್ಬೋದು. ನಿಜಕ್ಕೂ ಮಂಜು ಸರ್ ನನ್ನ ನಂಬಿ ಈ ಒಂದು ಮೂವಿಯಲ್ಲಿ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್ ಟೀಮ್ ಆಗಲಿ, ಆ್ಯಂಡ್ ಈ ಮೂವಿಯಲ್ಲಿ ತುಂಬ ಇಷ್ಟಪಟ್ಟು, ತುಂಬ ಕಷ್ಟಪಟ್ಟು ಈ ಒಂದು ಸಿನಿಮಾನ ಮಾಡಿರೋವಂಥದ್ದು. ಆ್ಯಕ್ಚುಲಿ ನಾವು ಮಾಡೋ ಟೈಮಲ್ಲಿ, ಅಟ್ ಪ್ರೆಸೆಂಟ್ ಆ ಟೈಮಲ್ಲಿ ಲಾಕ್ಡೌನ್ ನಡೀತಾ ಇತ್ತು. ಸೊ ಎಲ್ಲರೂ ಲೈಕ್ ಹೇಗೆ ಅಂದರೆ, ಯಾರು ಏನು ಈಗೋ ಆ್ಯಟಿಟ್ಯೂಡ್ ಏನು ತೋರಿಸ್ದೆ, ಎಲ್ಲರೂ ನಮ್ಮವರು ಅಂತ. ಇವನ್ ನಾವು ಆರ್ಟಿಸ್ಟಾಗಿ ವರ್ಕ್ ಮಾಡಿದ್ರು, ಸೊ ಮೂವಿಯಲ್ಲಿ ಏನೇ ವರ್ಕ್ ಇದ್ರೂ ನಮ್ಮದು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಸೊ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಫೈನಲಿ ರಿಲೀಸ್ ಆಗ್ತಾ ಇದೆ. ಸೊ ಖುಷಿ ಆಗ್ತಾ ಇದೆ. ಸೊ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ.
ಒಂದು ಹಳ್ಳಿ ಹುಡುಗಿಯಾಗಿ ಒಂದು ಮುಗ್ಧತೆಯನ್ನು ನೋಡ್ಬೋದು, ಒಂದು ಫ್ಯಾಮಿಲಿ ಹುಡುಗಿಯಾಗಿ ಸೊ ಎಲ್ಲ ಫ್ಯಾಮಿಲಿನ ಹೇಗೆ ನಿಭಾಯಿಸ್ತೀನಿ ಅನ್ನೋದು ಈ ಒಂದು ಸಿನಿಮಾದಲ್ಲಿ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇವ್ರು ಡೈರೆಕ್ಟರ್ ನಿಮ್ಗೆ ಹೆಂಗೆ ಪರಿಚಯ?
ಇಲ್ಲ, ಆ್ಯಕ್ಚುಲಿ ನನಗೆ ಪ್ರೊಫೈಲ್, ನಾನು ಹಂಗೆ ಆರ್ಟಿಸ್ಟಾಗಿ ಪ್ರೊಫೈಲನ್ನು ನಾನು ಆ್ಯಕ್ಚುಲಿ ಶೇರ್ ಮಾಡ್ತಾ ಇದ್ದೆ. ಸೊ ಆ ಪ್ರೊಫೈಲ್ ಮೂಲಕ ನನಗೆ ಅವರು ಕಾಂಟ್ಯಾಕ್ಟ್ ಆಗಿದ್ದು.
Suresh Babu sir.
ಎಲ್ರಿಗೂ ನಮಸ್ಕಾರ. ಈ- ಈ ತ್ರಿಬಲ್ ಡಿ ಚಿತ್ರದಲ್ಲಿ ನಾನು ನಾಯಕನ ತಂದೆ ಪಾತ್ರ ಮಾಡಿದ್ದೀನಿ. ಒಂದು ಮುಗ್ಧತೆಯಿಂದ ಕೂಡಿದಂಥ ಒಂದು ಕುಟುಂಬ ಅಲ್ಲಿ, ಅಂದರೆ ದಿನಗೂಲಿ ನೌಕರನ ಕೆಲಸ ಅದರಲ್ಲಿ ನಮ್ಮದು. ಅಂದರೆ ಒಂದಿನ ಮಣ್ಣು ಹೊಡೆಯೋದು, ಒಂದಿನ ಕಟ್ಟಡ ಏನಾದ್ರು ಕಾರ್ಮಿಕ ಕೆಲಸ ಅಥವಾ ಮಣ್ಣೊರೋ ಕೆಲಸ, ಗಾರೆ ಕೆಲಸ ಇವೆಲ್ಲ ಮಾಡೋ ರೀತಿ. ಆ, ನನಗೆ ಈ ಚಿತ್ರದ ಬಗ್ಗೆ ಅಷ್ಟು ಗೊತ್ತಿಲ್ಲ. ನನ್ನ ಪಾತ್ರ ಮಾತ್ರ ಇಷ್ಟು ಮಾತ್ರ ಮಾಡಿರೋದು. ನನಗೆ ಮೊದಲು ನಾನು ರಾಕೇಶಿಗೆ thanks ಹೇಳಬೇಕು. ರಾಕೇಶ್ ಮೂಲಕ ನನಗೆ ಮಂಜು ಅವ್ರ ಪರಿಚಯ ಆಯಿತು. ಈ ಚಿತ್ರಕ್ಕೆ ಮಂಜು ಸರ್ ಈ ಒಂದು ಒಳ್ಳೆ ಪಾತ್ರ, ತುಂಬ ಚೆನ್ನಾಗಿದೆ ಪಾತ್ರ ಇದು, ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ತಿಳಿಸ್ತೀನಿ.
ನಮಸ್ಕಾರ. ಜೊತೆಗೆ ಸ್ನೇಹಿತ ವರ್ಗದವರು ಬಂದಿದ್ದೀರಾ. ಸುಮಾರು ಸಿನಿಮಾಗಳು ಈಗ ಆಲ್ರೆಡಿ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೆ. ಮೇ ಬಿ ಮುಖ ಪರಿಚಯ ತುಂಬ ಜನರ ಜೊತೆಗಿದೆ, ಅಂದರೆ ನನ್ನ ಪರಿಚಯ ನಿಮಗಿಲ್ಲ ಅಷ್ಟೇ. ನಾನು ಮಂಜಣ್ಣ ಅವರು ಬಂದು ರೂಮ್ಮೇಟ್ಸ್ಗಳು. ಸಿನಿಮಾ ಪ್ಯಾಷನ್ಸ್ ಅಂದರೆ ನಮ್ಮ ರೂಮ್ ಬಂದು ಸಿನಿಮಾ ಅಡ್ಡ ಥರನೇ ಯಾವಾಗ್ಲೂ ಕೂಡ. ಅಲ್ಲಿ ಬಂದರೆ ನಿಮಗೆ ಆಚೆ ಬರ್ಬೇಕಾದ್ರೆ ಒಂದು ಅಲ್ಲೇ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ನಾವು ಸಿನಿಮಾಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮಂಜಣ್ಣ ಕೂಡ ತುಂಬ ಹಳೆ ಪರಿಚಯ. ಸೊ ಅಲ್ಲಿ ಸಿನಿಮಾ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲ ಈ ಥರ ಒಂದು ಕನಸಿದೆ ಅಂತ ಮಂಜಣ್ಣ ಅವ್ರು ಹೇಳಿದಾಗ, ಸೊ ಅದನ್ನು ಡೆವಲಪ್ ಮಾಡೋಕ್ಕೆ ಏನೇನು ಪ್ರಯತ್ನಗಳು ಆಯಿತು ನಮ್ಮ ರೂಮಲ್ಲಿ ಅನ್ನೋದು ಆ, ಅದೇ ದೊಡ್ಡ ಸಾಹಸ ಕತೆ ಅದು. ಅದನ್ನೇ ಹೇಳದ್ನಲ್ಲ, ಆಚೆ ಬರೋಷ್ಟೊತ್ತಿಗೆ ಒಳಗಡೆನೆ ಒಂದು ಸಿನಿಮಾ ಆಗೋಗ್ಬಿಡುತ್ತೆ. ಈ ಒಂದು ಚಿತ್ರದಲ್ಲಿ, ತ್ರಿಬಲ್ ಡಿ ಚಿತ್ರದಲ್ಲಿ ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಜೊತೆಗೆ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ. ಒಂದು ಸಮಾಜದಲ್ಲಿ ಏನು ಕಷ್ಟ ನಡೆಯುತ್ತೆ ಅದನ್ನ ಹೀರೋ ಆಗಲಿ ಅಥವಾ ಸುತ್ತ ಇರೋ ಸಮಾಜ ಯಾವ ರೀತಿಯಾಗಿ ಫೇಸ್ ಮಾಡಬೇಕು, ಅದನ್ನ ಯಾವ ರೀತಿಯಾಗಿ ನಾವು ಎದುರಿಸಿದ್ರೆ ನಮಗೆ ಅದು ಸರಿ ಹೋಗುತ್ತೆ ಅನ್ನೋಂಥದ್ದು ಕಂಪ್ಲೀಟ್ ಒಂದು ಚಿತ್ರಕಥೆ. ಸೊ ಹಾಗಾಗಿ ಈ ಒಂದು ಚಿತ್ರನ ಕಷ್ಟಪಟ್ಟು ಆಬ್ವಿಯಸ್ಲಿ ಆಗೇ ಆಗುತ್ತೆ, ಎಲ್ಲ ಸಿನಿಮಾಗಳು ಕಷ್ಟಪಟ್ಟೆ ಆಗೋದು, ಕಷ್ಟ ಇಲ್ಲದೆ ಯಾವುದು ಸಿನಿಮಾ ಆಗಲ್ಲ. ಅಷ್ಟೇ ಇಷ್ಟಪಟ್ಟು ಕೂಡ ಮಾಡಿದೀವಿ. ಯಾಕೆಂದ್ರೆ ನಾವು ಇದ್ದಂತಹ ಜಾಗದಲ್ಲಿ first day, very first day ಇದು ಎರಡು ನಿಮಿಷ ಟೈಮ್ ತಗೋಬೋದಲ್ಲ, with your permissions. First day ಹೋಗಿದ್ದೀವಿ, ಯಾರ ಮೊಬೈಲಲ್ಲೂ ಸಿಗ್ನಲ್ ಇಲ್ಲ. ಆ ಥರ ಲೊಕೇಶನ್ಗೆ ಕರ್ಕೊಂಡು ಹೋಗಿದ್ದಾರೆ ಡೈರೆಕ್ಟ್ರು. ಅಲ್ಲಿದ್ದಂಥ ಪೂಜಾರಿ ಅವ್ರ ಹತ್ರ ಇದ್ದಿದ್ದು ಒಂದೇ ಒಂದು ಅದು basic set, B S N L SIM. ಅವ್ರ ಹತ್ರ ಇಸ್ಕೊಂಡು ಮನೆಯವ್ರಿಗೆಲ್ಲ ಫೋನ್ ಮಾಡಿ ಮಾತಾಡಿ ಆಲ್ಮೋಸ್ಟ್ ಲೆವೆನ್ ಟ್ವೆಲ್ ಡೇಸ್ ಒಂದೇ ಜಾಗದಲ್ಲಿದ್ವಿ. ಆರ್ಟಿಸ್ಟ್ಗಳೇ ಅಡುಗೆ ಮಾಡ್ಕೊಳೋದು, because ಅಲ್ಲಿ ಊಟದ ವಿಚಾರದಲ್ಲಿ ಸ್ವಲ್ಪ ಅಷ್ಟು ಕಂಫರ್ಟ್ ಝೋನ್ ಇರಲಿಲ್ಲ. ಹಾಗಾಗಿ ಆರ್ಟಿಸ್ಟ್ಗಳೇ, ನಮ್ಮ ರೋಹಿಣಿ ಮೇಡಮ್ ಇವತ್ತು ಬಂದಿಲ್ಲ ಪಾಪ, ಬೇರೆ ಶೂಟ್ ಇದೆ, ಅವರೇ ಅಡುಗೆ ಮಾಡೋರು, ಮತ್ತೆ ನಾವುಗಳೇ ಎಲ್ಲ ಹೆಲ್ಪ್ ಮಾಡೋದು, ಹೀರೋಯಿನ್ ಅಡುಗೆ ಮಾಡಿದ್ದಾರೆ. ಈ ಥರ ಒಬ್ರಿಗೊಬ್ರು ಸಪೋರ್ಟ್ ಕೊಟ್ಟು ಆ, ಒಂದು ಸಿನಿಮಾ ಒಂದು ತಯಾರಾಗಿದೆ. ಊಟ ಎಷ್ಟು ಚೆನ್ನಾಗಾಯ್ತು ಅಷ್ಟೇ ಚೆನ್ನಾಗಿ ಸಿನಿಮಾ ಕೂಡ ಬಂದಿದೆ. ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ದಿದ್ದರಿಂದ ಕ್ವಾಲಿಟಿ ಸ್ವಲ್ಪ ಇಶ್ಯೂ ಆಗಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನಲ್ಲ. ದಯವಿಟ್ಟು ನಿಮ್ಮ ಎಲ್ಲರ ಪ್ರೀತಿ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you sir.
ನಮಸ್ತೆ, ನನ್ನ ಹೆಸರು ಡಿ ವಿ ನಾಗರಾಜ್ ಅಂತ, ಆರ್ಟಿಸ್ಟು. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಫಾದರಾಗಿ ಮಾ ವರ್ಕ್ ಮಾಡಿದ್ದೀನಿ. ಒನ್ಸ್ ಅಗೇನ್ ರಾಕೇಶ್ ಮುಖಾಂತರ ಮಂಜೂರ್ ಪರಿಚಯ ಆಗಿ ಆ, ಈ ಪಾತ್ರ ಸಿಕ್ತು ನನಗೆ. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ ಭಾಳ ಚೆನ್ನಾಗಿ ಬಂದಿದೆ. ಸಣ್ಣ ಪುಟ್ಟ ಲೋ ಲೋಪದೋಷ ಇರ್ತವೆ. ಏನೇ ಈ cinema D D D cinema ಚೆನ್ನಾಗಾಗಲಿ, ಮಂಜೂರ್ ಒಳ್ಳೇದಾಗಲಿ, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ ದಯವಿಟ್ಟು ಮೀಡಿಯಾ ಪೀಪಲ್ ನೀವು ಹರಸಬೇಕು. Love you media, thank you. Black.
ಎಲ್ಲರಿಗೂ ನಮಸ್ಕಾರ. ನಮಗೆ ಇದ್ರ ಬಗ್ಗೆ ಏನಂತ ಗೊತ್ತಿಲ್ಲ. ನಮ್ಮ ಮಂಜು ಅವ್ರು ಬಂದು ನಮ್ಮ ಕುಲಬಾಂಧವರು, ನಮ್ಮದು ಫ್ರೆಂಡ್ಶಿಪ್ ಸರ್ಕಲ್ ಜಾಸ್ತಿ ಇದೆ. ಬಂದು ನೀವು ಬಂದು ಒಂದು ಎಮ್ ಎಲ್ ಎ ಕ್ಯಾರೆಕ್ಟರ್ ಬಂದು ನೀವು ಕೊಡ್ತೀವಿ ಮಾಡಿಕೊಡ್ಬೇಕಂತ ಹೇಳಿದ್ರು. ಏನೋ ನಮ್ಗೆ ಗೊತ್ತಿರೋದು ಮಾಡಿದ್ವಿ ಸರ್. ನೀವೆಲ್ಲರೂ ಸಹಕರಿಸಿ ಇದು ಮಾಡ್ಬೇಕು ಸರ್.
ಸರ್, ಹೆಸರೇನು?
ಹೆಸರು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು.
ಶಂಕರಗೌಡ್ರು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಎಲ್ಲರೂ ಮಾತಾಡ್ದಂಗೆ ಮಂಜು ಸರ್ ಸ್ವಲ್ಪ ಶ್ರಮಜೀವಿನೇ. ನನಗೆ ಒಂದೂವರೆ ವರ್ಷದಿಂದ ನಮ್ಮ ಧನು ಮೂಲಕ ಪರಿಚಯ. ಒಂದೂವರೆ ವರ್ಷದಿಂದ ಅವ್ರು ನಮಗೆ ಡಿಸ್ಟ್ರಿಬ್ಯೂಷನ್ ಮಾಡಲೇಬೇಕಂತ ಹಠ ಮಾಡಿ ಹಠ ಮಾಡಿ ಅವತ್ತು ಈ ಸಿ ಈಗ ಈ ಸಿನಿಮಾ ರಿಲೀಸ್ ಆಗ್ತದೆ. Because ನಾನು ಅದನ್ನು ಮಾಡೋದಕ್ಕೆ ಕಾರಣ ಮಂಜುನೇ. ಯಾಕಂದರೆ ಅವರು ಫಾಲೋ ಅಪ್ ಮಾಡೋ ಡೆಡಿಕೇಶನ್ನು, ನಮ್ಮ ಕೆಲವರು ಅಂತಾರೆ ನೀವು ಜಾಸ್ತಿ ಚೆನ್ನಾಗಿ ಫಾಲೋ ಅಪ್ ಮಾಡ್ತೀರಂತ, ಅವ್ರು ಅದಕ್ಕಿಂತ ಚೆನ್ನಾಗಿ ಫಾಲೋ ಅಪ್ ಮಾಡಿದ್ರು ಪಾಪ. ಬಟ್ ರಿಲೀಸ್ ಮಾಡಬೇಕಂದ್ರೆ ಒಂದು ಲಿಮಿಟೆಡ್ ಬಜೆಟ್ ಇರುತ್ತೆ. ಆ ಬಜೆಟ್ ಕಾರಣ ಅವ್ರಿಗೆ ಡಿಲೇ ಆಗ್ತಾ ಇದ್ದಿದ್ದರಿಂದ ಮಂಜೂರ ನೀವು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಹಾಕಿ, ಮಿಕ್ಕಿ ನಾನು ಹಾಕ್ಬಿಟ್ಟು ಮಾಡ್ಕೊಡ್ತೀನಿ ಅಂದೆ. ಸೊ ಅದೇ ರೀತಿ ಅವ್ರಿಗೆ ಮಾಡ್ಕೊಡ್ತಾ ಇದ್ದೀನಿ. ಯಾಕಂದರೆ ಸಿನಿಮಾ ತುಂಬ ಜನ ಪ್ರೊಡಕ್ಷನ್ ಮಾಡ್ಬೋದು, ಆ ರಿಲೀಸ್ ಮಾಡಬೇಕನ್ನೋ ತವಕ ಎಲ್ಲರಿಗೂ ಇರಲ್ಲ. ರಿಲೀಸ್ ಮಾಡಬೇಕನ್ನೋದೇ ದೊಡ್ಡ ಕೆಲಸ ಆ್ಯಕ್ಚುಲಿ. ಆ ರಿಲೀಸ್ ಮಾಡೋದಕ್ಕೆ ಅವ್ರು ತುಂಬ ಎಫರ್ಟ್ ಆಗ್ತಾ ಇದ್ದಿದ್ದು ನೋಡಿ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ಮಂಜೂರು ನಿಮಗೆ, ಮತ್ತು ಎಲ್ಲ ಟೀಮು ಒಳ್ಳೇದಾಗಲಿ. Thank you. ನಾವು.
ಸರ್ ನಮಸ್ತೆ, ಸಂತೋಷ್ ಅಂತ ಹೇಳ್ಬಿಟ್ಟು ಈ ತ್ರಿಬಲ್ ಡಿ ಮೂವಿನಲ್ಲಿ ನಾನು ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನಗೆ ಬೆನ್ನೆಲುಬಾಗಿ ನಿಂತಂಥ ಅರುಣ್ ಸರ್ ಆಗ್ಬೋದು, ನಮ್ಮ ಮಂಜುನಾಥ್ ಸರ್ ಆಗ್ಬೋದು, ನಮ್ಮ ಸುರೇಶ್ ಸರ್ ಆಗ್ಬೋದು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ದು ಏನಾದರೂ ತಪ್ಪುಗಳು ಏನಾದರೂ ಇದ್ದರೆ ತಿದ್ದಿ ಹೇಳಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಿನಿಮಾಗೆ ಹೊಸಬ ಇಂಡಸ್ಟ್ರಿಗೆ. Thank you.
Sir ನಮಸ್ಕಾರ, ನಮ್ಮ ಹೆಸರು ಗೋವಿಂದರಾಜ್ ಅಂದ್ಬಿಟ್ಟು ಕುಡ್ಕುನ್ ಪಾತ್ರ ಮಾಡಿದ್ದೀವಿ. ಅಂದರೆ ಇದಕ್ಕೆ ಮೊದಲು ನಾವು ಹದಿನೈದು ವರ್ಷದಿಂದ ಫಿಲಮ್ ಇಂಡಸ್ಟ್ರಿಯಲ್ಲಿ ಮಾಡ್ತಾ ಇದ್ವಿ. ಆದರೆ ಏನಂದರೆ ಜೂನಿಯರ್ ಆರ್ಟಿಸ್ಟು, ಗ್ಯಾಂಗ್ ಆರ್ಟಿಸ್ಟಾಗೆ ಮಾಡ್ತಾ ಇದ್ದಿದ್ದು. ಯಾರೂ ನಮ್ಗೆ ಅವಕಾಶ ಕೊಟ್ಟಿಲ್ಲ. ನಮ್ಗೆ ಅವಕಾಶ ಕೊಟ್ಟಂಥ ದೇವರಂಥ ಮನುಷ್ಯರು ನಮ್ಮ ಮಂಜಣ್ಣ ಅವರು. ಅವ್ರ ದೇವರು ಆಯುರ ಆರೋಗ್ಯ, ಅಷ್ಟೈಶ್ವರ್ಯ ಆಯುರ ಆರೋಗ್ಯ ಕೊಟ್ಟು ಸುಖವಾಗಿ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಇದ್ದೀವಿ. ಹಾಗೆ ನಮ್ಮ ಮೀಡಿಯಾದವ್ರಿಗೆ ಸರ್ಗ ಅವ್ರಿಗೆ ಎಲ್ಲರಿಗೂ ಹ್ಯಾಪಿ ದೀಪಾವಳಿ, ಒಳ್ಳೇದಾಗಲಿ. ಮುಂದೆ ನಾವು ಹೊಸ ಹೊಸ ಪ್ರತಿಭೆ, ನಮ್ಗೆ ಗೊತ್ತೇ ಗೊತ್ತಾಗಲ್ಲ ಸರ್ ನಮ್ಗೆ ಮಾತಾಡೋದಕ್ಕೆ. ನಮ್ಮಿಂದ ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.